ಶಿವರಾಮೇಗೌಡರು ಹಾಗೂ ನಮ್ಮ ವೆಂಕಟೇಶಣ್ಣವರು ಮತ್ತು ನಾಗರಾಜ್ ಚನ್ನಪಟ್ಟಣ, ಪಿ.ಎ. ಜೋಸೆಫ್ ಅವರು, ಮುದ್ದೇಗೌಡರು ಮತ್ತು ನಮ್ಮ ಪ್ರವೀಣ್ ಅವರು ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ವಿಚಾರ ಏನಪ್ಪಾ ಅಂದ್ರೆ, ಇವತ್ತು ಏನು ಜಿಲ್ಲಾ ಆಸ್ಪತ್ರೆ ಜಾಗವನ್ನ ಸ್ಥಳಾಂತರ ಆಗ್ಬೇಕು ಅಂತ ಆ ಬೆಂಕಿ ಬಿದ್ದಂತ ಪ್ರಕರಣದಿಂದಲೂ ನಾವು ಹೋರಾಟ ಮಾಡ್ತಾ ಬರ್ತಾ ಇದ್ದೀವಿ. ಯಾಕೆಂದ್ರೆ ಆ ಬೆಂಕಿ ಬಿದ್ದಾಗಲೂ ಕೂಡ ಯಾವುದೇ ಒಂದು ಬಟ್ಟೆ ಆಗ್ಲಿ ಇನ್ನೊಂದಾಗ್ಲಿ ಹಾನಿ ಆಗಿರ್ಲಿಲ್ಲ. ಅಂತ ಸಂದರ್ಭದಲ್ಲೂ ಉದ್ದೇಶಪೂರ್ವಕವಾಗಿ ಅವರೇ ಬೆಂಕಿ ಇಟ್ಕೊಂಡು ಅದನ್ನ ಮನೆ ನಿರ್ಮಾಣ ಮಾಡ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇಟ್ಕೊಂಡಿದ್ದಂತ ಸಂದರ್ಭದಲ್ಲೂ ಹೋರಾಟ ಮಾಡ್ತಾ ಬರ್ತಾ ಇದೀವಿ. ಜಿಲ್ಲಾ ಆಸ್ಪತ್ರೆಗೆ ಆ ಜಾಗ ಉಳಿಬೇಕು ಅಂತ ಕೋರ್ಟ್ಗೂ ಕೂಡ ಎಲ್ಲ ಹೋಗಿ ಬಂದಿದೆ. ಆಗಿದ್ರು ಕೂಡ ಜಿಲ್ಲಾಡಳಿತ ಎಲ್ಲೋ ಒಂದ್ ಕಡೆ ಇಷ್ಟು ವರ್ಷ ಮೌನ ವಹಿಸಿರ್ತಕ್ಕಂಥದ್ದು ನಿಜಕ್ಕೂ ಅದು ಅಕ್ಷಮ್ಯ ಅಪರಾಧ. ಜೊತೆಗೆ ಈಗ ನಾವು ಆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಿನ್ನೆ ನಡೆದಂತ ಒಂದು ಪ್ರಕರಣನೂ ಕುರಿತಂತೆ ನಾವೇನ್ ಜೂನ್ 30ರಂದು ಮೆಡಿಕಲ್ ಕಾಲೇಜ್ ಉಳಿಸಿ ಕನ್ನಡಿಗರ ಜಾಗೃತಿ ಆಂದೋಲನವನ್ನ ಕರಪತ್ರಗಳನ್ನ ಹಂಚುವುದರ ಮುಖಾಂತರ ಏನು 1 ಲಕ್ಷಕ್ಕೂ ಹೆಚ್ಚು ಕರಪತ್ರಗಳನ್ನ 35 ವಾರ್ಡಿನ ಪ್ರತಿ ಮನೆ ಮನೆಗಳಿಗೂ ಜಾಗೃತಿಯನ್ನ ಮೂಡಿಸೋದ್ರ ಮುಖಾಂತರ ಎಲ್ಲ ಸರ್ಕಾರಗಳಲ್ಲಿ ಈ ಹಾಸ್ಪಿಟಲ್ ವಿಚಾರವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು, ಮಿರ್ಜಾ ಇಸ್ಮಾಯಿಲ್ರವರ ದೂರದೃಷ್ಟಿಯ ಪರವಾಗಿ ಈ ಕೊಟ್ಟಿರ್ತಕ್ಕಂಥ ಜಾಗ ಉಳಿಬೇಕು. ಈಗಾಗಲೇ ನಾವು ಮೈ ಎಸ್ಟೇಟ್ ಕಾರ್ಖಾನೆ ಕಳ್ಕೊಂಡಿದ್ದೀವಿ, ಮತ್ತೆ ಮೈಶುಗರ್ ಹಲವಾರು ಸಾವಿರಾರು ಎಕರೆ ಜಮೀನ ಕಳ್ಕೊಂಡಿದ್ವಿ. ಎಸ್ಟೇಟ್ ಕಾರ್ಖಾನೆ ಮತ್ತೆ ಏನು ಬೆಳಗೊಳದಲ್ಲಿ ಇರ್ತಕ್ಕಂಥ ಪೇಪರ್ ಮಿಲ್ನ ನಾವು ಕಳ್ಕೊಂಡಿದ್ದೀವಿ. ಈಗಾಗಲೇ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಇರ್ತಕ್ಕಂಥ ಭೂಮಿಯನ್ನ ನಾವು ಕಳ್ಕೊಂಡಂತ ಸಂದರ್ಭ ಆಗಿದೆ. ಈಗ ಮೆಡಿಕಲ್ ಕಾಲೇಜ್ಗೆ 18 ಎಕರೆ ಏನು ಇಲ್ಲಿ ನಿವಾಸಿಗಳು ಅಲ್ಲೇ ನಮ್ಗೆ ಬೇಕು ಅಂತ ಹಠ ಮಾಡ್ತಾ ಇದ್ದಾರೋ ಅವ್ರಿಗೆ ಈಗಾಗಲೇ 4 ಕಡೆ ಮನೆಯನ್ನ ಕಟ್ಕೊಟ್ಟಿದೆ ಸರ್ಕಾರ. ಅಲ್ಲೆಲ್ಲೂ ಹೋಗ್ದೇನೆ ಮೊಂಡತನವನ್ನ ಮಾಡ್ತಕ್ಕಂಥದ್ದು ಬೇಡ ಅಂತ ಹೇಳಿ ಅವರಲ್ಲೂ ನಾವು ಹಲವಾರು ಬಾರಿ ಮನವಿ ಮಾಡಿದೀವಿ. ಅಲ್ಲಿರ್ತಕ್ಕಂಥ ಹಲವಾರು ಜನ ನಮ್ಮ ಸ್ನೇಹಿತರುಗಳಲ್ಲೂ ನಾವು ಎಲ್ಲರೂ ಜಾಗೃತಿಯನ್ನ ಮಾಡಿದೀವಿ. ಅಷ್ಟಾಗಿದ್ರು ಕೂಡ ಕೆಲವೇ ಕೆಲವು ವೋಟ್ ಬ್ಯಾಂಕ್ಗೋಸ್ಕರ ಈ ಜಾಗ ನಾವು ಬಿಟ್ಟು ಹೋಗಲ್ಲ ಅಂತಕ್ಕಂಥದ್ದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ 30 ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಇದೆ. ಜೊತೆಗೆ ಹೊರ ಜಿಲ್ಲೆಗಳಿಂದ ಇಲ್ಲಿಗೆ ಪೇಷಂಟ್ ರೋಗಿಗಳು ಹೊರ ರೋಗಿಯಾಗಿ ಒಳ ರೋಗಿಯಾಗಿ ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಇದೆ. ಮೆಡಿಕಲ್ ಕಾಲೇಜ್ ಆಗಿರುವಂತ ಇಂಥ ಸಂದರ್ಭದಲ್ಲೂ ಕೂಡ ನಾವು ಹಲವಾರು ಏನು ಚಿಕಿತ್ಸೆಗೆ ಬೇಕಾದಂತಹ ಸವಲತ್ತುಗಳನ್ನ ಪಡೆಯುವಲ್ಲಿ ವಿಫಲರಾಗಿದ್ದೇವೆ. ಯಾಕೆಂದ್ರೆ ಇವಾಗ ನಮಗೆ ಒಂದು ಟ್ರಾಮಾ ಕೇರ್ ಮಾಡಬೇಕು ಅಂದ್ರೆ ಜಾಗದ ಅವಶ್ಯಕತೆ ಇಲ್ಲ, ಜಾಗದ ತುಂಬಾ ತೊಂದರೆ ಇದೆ. ಇವೆಲ್ಲದ್ರ ಜೊತೆಗೆ ಏನು ಹಾರ್ಟ್ ಸ್ಪೆಷಲಿಸ್ಟ್, ಈಗೇನು ಯುವಕರು ಇದಕ್ಕಿದಾಗೆ ಹಾರ್ಟ್ ಆಗುವಂತ ಸಂದರ್ಭಗಳು ಸಾಕಷ್ಟು ನಾವೆಲ್ಲ ಜನರನ್ನ ಕಳ್ಕೊಂಡಿದೀವಿ. ಇಂಥ ಒಂದು ವ್ಯವಸ್ಥೆ ಇದೆ. ಮತ್ತೆ ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲೂ ಕೂಡ ನಾವು ಹೊರ ಜಿಲ್ಲೆಗಳಿಗೆ ಹೋಗ್ಬೇಕಾದ್ರೆ, ಬೆಂಗಳೂರು ಮೈಸೂರಿಗೆ ಹೋಗ್ಬೇಕಾದ್ರೆ ಎಷ್ಟೋ ಸಾರಿ ಪ್ರಾಣ ಹಾನಿಯಾಗಿರ್ತಕ್ಕಂಥದ್ದು ಇವೆಲ್ಲವೂ ನಾವು ಕಂಡಿದ್ದೇವೆ. ಹಾಗಾಗಿ ಅವೆಲ್ಲವರ ಹಿತದೃಷ್ಟಿಯಿಂದ ನಮ್ಮ ಮೆಡಿಕಲ್ ಕಾಲೇಜಲ್ಲಿ ಇರ್ತಕ್ಕಂಥ ಸರ್ಕಾರ ಕೊಟ್ಟಿರ್ತಕ್ಕಂಥ, ಏನ್ ಮಹಾರಾಜರು ಕೊಟ್ಟಿರ್ತಕ್ಕಂಥ ಭೂಮಿಯನ್ನ ಉಳಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಅವ್ರಿಗೆ ಈಗಾಗಲೇ 4 ಕಡೆ ಕೊಟ್ಟಿದ್ರು ಹೋಗದೇ ಇರುವಂತ ವ್ಯವಸ್ಥೆನ ಜಿಲ್ಲಾಡಳಿತ ಶಿಸ್ತು ಕ್ರಮವನ್ನ ಜರುಗಿಸುವುದ್ರ ಮುಖಾಂತರ ನ್ಯಾಯಾಲಯದ ತೀರ್ಪನ್ನ ಎತ್ತಿಹಿಡಿಯುವಂತ ಕೆಲಸವನ್ನ ಮಾಡಬೇಕು. ಈಗಾಗಲೇ ನಾವು ತಾಯಿ ಮಕ್ಕಳ ಆಸ್ಪತ್ರೆಯನ್ನ ಏನು ಬಿಳಿದೆಗ್ಲೋಸೂರಲ್ಲಿ ಮಾಡಿದೀವಿ. ಅಲ್ಲಿ ಮಾಡಿದ್ರು ಕೂಡ ಇಲ್ಲಿಂದ ರೋಗಿಗಳು ಹೋಗೋಕೆ ಸಾಕಷ್ಟು ಸಮಸ್ಯೆ ಆಯ್ತದೆ. ಅಲ್ಲಿ ಸಾವಿರಾರು ಕೋಟಿ ದುಡ್ಡನ್ನ ವಿನಿಯೋಗ ಮಾಡಿದ್ರು ಕೂಡ ಅದು ಉಪಯೋಗಕ್ಕೆ, ಜನಸಾಮಾನ್ಯರಿಗೆ ಉಪಯೋಗ ಆಗ್ತಾ ಇಲ್ಲ. ಹಾಗಾಗಿ ಜಿಲ್ಲಾಸ್ಪತ್ರೆ ಬೇರೆ ಕಡೆ ಕಟ್ಟಕ್ಕಾಗಲ್ಲ, ಆ ಜಾಗವನ್ನು ಉಳಿಸ್ಬೇಕು. ಆ ವಿಚಾರದಲ್ಲಿ ನಾವು ಏನು 30ನೇ ತಾರೀಕು ಮೆಡಿಕಲ್ ಕಾಲೇಜು ಉಳಿಸಿ ಕನ್ನಡಿಗರ ಜಾಗೃತಿ ಆಂದೋಲನವನ್ನ ಮಾಡ್ತಾ ಇದೀವಿ. ಎಲ್ಲ ನಮ್ಮ ಗ್ರಾಮಾಂತರ ಪ್ರದೇಶಗಳಲ್ಲೂ, ಪ್ರಥಮವಾಗಿ ಮಂಡ್ಯ ನಗರದಲ್ಲಿ 35 ವಾರ್ಡ್ ಅಕ್ಕಪಕ್ಕ ಎಲ್ಲವನ್ನೂ ಮಾಡ್ತೇವೆ. ಎರಡನೇ ಹಂತದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಜಾಗೃತಿಯನ್ನ ರೂಪಿಸಕ್ಕೆ ನಾವು ಆಲೇ ಈಗ ನಮ್ಮ ಕಾರ್ಯಕರ್ತರೆಲ್ಲರೂ ಅದು ಚರ್ಚೆ ಮಾಡಿದ್ದೇವೆ. ಹಾಗಾಗಿ ಏನು ತಮಿಳು ಕಾಲೋನಿ ನಿವಾಸಿಗಳು ಅನ್ಯರ ಪಾಲಾಗಬೇಕು ಅಂತೇಳಿ ಈಗ 576 ಮನೆಗಳನ್ನ ಮಂಜುಶ್ರೀ ಅವರು 38 ಕೋಟಿ ರೂಪಾಯಿ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಮಾಡಿದ್ರು. ಆ ನಿರ್ಮಾಣ ಮಾಡಿದಂತ ವ್ಯವಸ್ಥೆಯಲ್ಲಿ ಯಾರೋ ಕಿಡಿಗೇಡಿಗಳು ಅಂದ್ರೆ ಅದನ್ನ ಎತ್ಕಟ್ಟಂತವ್ರು ಯಾರು ಅಂತ ಅದ್ರ ಬಗ್ಗೆ ಜಿಲ್ಲಾಡಳಿತ ಶಿಸ್ತು ಕ್ರಮವನ್ನ ಜರುಗಿಸಬೇಕು. ಅವ್ರು ಯಾರೇ ಆಗಿರ್ಲಿ, ಅವ್ರ ಮೇಲೆ ಏನು ಈಗ ಮನೆಗಳ ಸರ್ಕಾರಿ ಆಸ್ತಿಯನ್ನ ಲೂಟಿ ಮಾಡ್ತಕ್ಕಂಥದ್ದು, ಸರ್ಕಾರಿ ಆಸ್ತಿಯನ್ನ ಬೇರೆಯವ್ರು ಏನಾದ್ರು ಒಂದು ತೊಂದರೆ ಮಾಡಿದ್ರೆ ಮಾಡ್ತಕ್ಕಂಥದ್ದು, ಈಗ ಯಾರೋ ಎತ್ಕಟ್ಟಿ ಅಲ್ಲಿ ಕಳಿಸುವಂತ ಒಂದು ವ್ಯವಸ್ಥೆ ಮಾಡಿದರೆ ಅಲ್ಲಿ ಜನಗಳು ಹೋಗಿ ಬೀಗ ಹಾಕುವಂತ ವ್ಯವಸ್ಥೆ ಆಗಿದೆ ಅಂದ್ರೆ ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಅದ್ರ ಬಗ್ಗೆ, ಯಾರು ಅದ್ರ ಬಗ್ಗೆ ಏನು ಎತ್ಕಟ್ಟಿ ಜನರನ್ನ ಗೊಂದಲ ಸೃಷ್ಟಿ ಮಾಡಿದ್ರು, ಏನು ಜನಾಂಗೀಯ ವ್ಯವಸ್ಥೆಯಲ್ಲಿ ಗೊಂದಲವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಭಾಷೆ ವಿಚಾರದಲ್ಲಿ ಗೊಂದಲವನ್ನ ಮಾಡ್ತಾ ಇರ್ತಕ್ಕಂಥದ್ದು, ಶಿಸ್ತು ಕ್ರಮವನ್ನ ಜಿಲ್ಲಾಡಳಿತ ತಗೋಬೇಕು. ಅವ್ರು ಯಾರೇ ಎಷ್ಟೇ ಪ್ರಭಾವ ಆಗಿದ್ರು ನಾವು ಅವ್ರ ಮೇಲೆ ಕಠಿಣವಾದಂತ ಕ್ರಮವನ್ನ ತಗೋಬೇಕು ಅಂತ ನಮ್ಮ ಸಂಘಟನೆ ಮತ್ತೆ ಜಿಲ್ಲಾ ಜನರ ಪರವಾಗಿ ನಾವು ಒತ್ತಾಯಿಸ್ತಾ ಇದ್ದೀವಿ.